ನನ್ನೆಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳುತ್ತ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಹಶೀಲ್ದಾರ್ ಕಚೇರಿಯವರಿಗೆ ಹೋರಾಟ ಧರಣಿ ಸತ್ಯಾಗ್ರಹ ಕೂತ್ಕೊಂಡಿತ್ತು ವಿಷಯ ಏನಪ್ಪ ಅಂತಂದರೆ ಕೃಷಿ ಜಮೀನಿನಲ್ಲಿ ಅನಧಿಕೃತವಾಗಿ ಕಟ್ಟಿರುವಂತಹ ಶೋರೂಮ್ ಮಳಿಗೆಗಳನ್ನು ತೆರವು ಮಾಡಬೇಕು ಹಾಗೆ ರಸ್ತೆಯ ಸರ್ಕಾರಿ ರಸ್ತೆಯಲ್ಲಿ ಕಟ್ಟಿರುವಂಥ ಕೆಲವೊಂದಿಷ್ಟು ಶೋರೂಮ್ಗಳು ಮತ್ತು ಹಳ್ಳ ಒತ್ತುವರಿ ಮಾಡಿರುವಂಥ ಒಂದು ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳು ತೆರವು ಮಾಡಬೇಕು ಅಂತಂದು ಒಂದು ಸತ್ಯಾಗ್ರಹ ಕೂತ್ಕೊಂಡಿತ್ತು ಸುಮಾರು ಒಂದು ವಾರಗಳ ಕಾಲ ಧರಣಿ ಕೂತ್ಕೊಂಡ್ರೂ ಕೂಡ ಯಾವುದೇ ಥರದ ಒಂದು ನಮಗೆ ತಹಶೀಲ್ದಾರ್ ಕಚೇರಿಯಿಂದ ಯಾವುದೇ ಥರದ ನಮಗೆ ಸಂಬಂಧಿಸಿದ ನಮಗೆ ನ್ಯಾಯ ಒದಗಿಸುವಂತಹ ಉತ್ತರ ಯಾವುದೂ ಬರಲಿಲ್ಲ ಕೊನೆಗೆ ಉಪ ಜಿಲ್ಲಾಧಿಕಾರಿಗಳು ಬಂದು ನಿಮ್ಮ ನಮ್ಮ ಬೇಡಿಕೆಗಳು ಏನದು ಅಂತಂದು ತಾವು ಅವರು ಆಲಿಸಿ ಒಂದು ವಾರದ ಒಳಗಾಗಿ ನಿಮ್ಮ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ ಅಂತಂದು ಒಂದು ಉತ್ತರವನ್ನು ಕೊಟ್ಟೋದ್ರು ಒಂದು ವಾರ ಆಯಿತು ಒಂದು ತಿಂಗಳಾಯಿತು ಒಂದು ತಿಂಗಳಿಂದ ಎರಡು ತಿಂಗಳೂ ಆಯಿತು ಯಾವುದೇ ರೀತಿಯಿಂದ ಈ ಸರ್ಕಾರಿ ಏನಿದು ತಾಲೂಕು ಕಚೇರಿಯಿಂದ ಮತ್ತು ಜಿಲ್ಲಾ ಕಚೇರಿಯಿಂದ ಯಾವುದೇ ಥರದ ಈ ನಮ್ಮ ನಮ್ಮ ಬೇಡಿಕೆಗಳು ಈಡೇರಿಲ್ಲ ಕೃಷಿಗೆ ಸಂಬಂಧಪಟ್ಟಂತಹ ಹೊಲಗಳಲ್ಲಿ ಇವರು ಶೋರೂಮ್ಗಳನ್ನು ಮಾಡ್ತಾರಲ್ಲ ಅದನ್ನು ತೆರವು ಮಾಡಿರಿ ಅಂತಂದು ನಾವು ಹೇಳಿದ್ವಿ ಎರಡನೇದು ಸರ್ಕಾರದ ರಸ್ತೆಯಲ್ಲಿ ಶೋರೂಮ್ಗಳನ್ನು ಕಟ್ಕೊಂಡ್ರ ಆಮೇಲೆ ಹಳ್ಳ ಒತ್ತುವರಿ ಮಾಡ್ಕೊಂಡ್ರ ಅದನ್ನು ತೆರವು ಮಾಡಿರಿ ಅಂತಂದು ನಾವು ಸಾಕಷ್ಟು ಸುಮಾರು ಈ ಯಾವುದಿದು ರಸ್ತೆ ರಸ್ತೆಯಲ್ಲಿ ಕಟ್ಟಿರುವಂತಹ ಶೋರೂಮು ಮತ್ತು ಹಳ್ಳ ಒತ್ತುವರಿ ಬಗ್ಗೆ ನಾವು ಎರಡು ವರ್ಷಗಳಿಂದ ನಾವು ಹೇಳ್ಕೊತಾ ಬಂದಿದ್ವಿ ಅದು ಸರಿಯಾಗಿ ಅದ್ರ ಬಗ್ಗೆ ತಹಶೀಲ್ದಾರ್ ಕಚೇರಿ ಕಚೇರಿ ಆಡಳಿತವರ್ಗ ಏನೈತಿ ಅದಕ್ಕೆ ಬಗ್ಗೆ ನಾವು ಅವರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಅದರ ಬೆನ್ನಲ್ಲೇ ನಾವು ಹೋರಾಟ ಮಾಡಿದ ಮೇಲೆ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಏನು ಸರ್ಕಾರಿ ರಸ್ತೆಗೆ ಏನು ಕಟ್ಕೊಂಡಾರ ಶೋರೂಮ್ನ ಅದನ್ನು ಅಳತಿ ಮಾಡೋದಕ್ಕೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾರೆ ನಗರಸಭೆದವ್ರು ನೋಟಿಸ್ ಕೊಡ್ತಾರೆ ಯಾರು ಸರ್ವೆ ಡಿಪಾರ್ಟ್ಮೆಂಟಿಗೆ ಅವ್ರು ಬಂದು ಅಳತಿ ಮಾಡ್ಕೊಂಡು ಹೋಗ್ತಾರೆ ಅಳತಿ ಮಾಡ್ಕೊಂಡು ಹೋಗಿದ ಮೇಲೆ ಕೂಡ ಅದಕ್ಕೆ ಯಾವುದೇ ಥರದ ಕೆಲಸ ಆಗಿಲ್ಲ ಆ ಕೆಲ ಶೋರೂಮ್ನ ಹೊಡೆಯುವಂಥ ಕೆಲಸ ನಗರಸಭೆಯಿಂದ ಆಗಿಲ್ಲ ಹಾಗೆ ಕೃಷಿಗೆ ಸಂಬಂಧಪಟ್ಟದ ಶೋರೂಮ್ ರಾಯಲ್ ಶೋರೂಮ್ ಒಂದು ಏನಿದೆ ಅದು ಕೂಡ ಯಾವುದೇ ರೀತಿಯಿಂದ ಕೆಲಸ ಆಗಿಲ್ಲ ಬಹುಶಃ ಇದೆಲ್ಲ ನಾವು ನೋಡ್ತಾ ಹೋದರೆ ತಾಲೂಕು ಆಡಳಿತ ಪೂರ್ತಿ ಅವ್ರಿಗೆ ಶೋರೂಮು ಮತ್ತು ಫ್ಯಾಕ್ಟ್ರಿಗೆ ಬೆಂಬಲವಾಗಿ ನಿಂತೇನೋ ಅಂತಂದು ಅನಿಸ್ತಾ ಇದೆ ಇವತ್ತು ಅನ್ಯ ರಾಜ್ಯಗಳಿಂದ ಬಂದು ಬೇರೆ ರಾಜ್ಯಗಳಿಂದ ಬಂದು ಇವತ್ತು ಇಲ್ಲಿ ಜನಗಳಿಗೆ ಹೊಡೆದು ಆಡುವಂತಹ ನೀತಿ ಆ ಹೊರ ರಾಜ್ಯದವರು ಮಾಡ್ತಾ ಇದ್ದಾರೆ ಇವತ್ತು ಜಿ ಎಸ್ ಟಿ ತುಂಬುವ ವಿಚಾರದಲ್ಲಿ ಆಗಿರ್ಬೋದು ಆಮೇಲೆ ಜನಗಳಿಗೆ ಮೋಸ ಮಾಡ್ತಿರುವಂಥ ವಿಚಾರನೂ ಆಗಿರ್ಬೋದು ಅದರ ಬಗ್ಗೆ ನಾನು ಪ್ರತಿ ಸರಿನೂ ಒಂದು ಈ ಸುದ್ದಿಗೋಷ್ಠಿಯಲ್ಲಿ ಪ್ರತಿ ಸಲನೂ ಹೇಳಿದ್ದೆ ನಾನು ಯಾವ ರೀತಿ ಮೋಸ ಅಂತಂದ್ರೆ ಜನರಿಗೆ ಒಬ್ಬ ಮನುಷ್ಯ ಒಂದು ಮನೆ ಕಟ್ಟಬೇಕಾದ್ರಪ್ಪ ಅಂದ್ರೆ ಅವನು ಬೆವ್ರ ಜೊತೆ ರಕ್ತನೂ ಸುರಿಸಿರ್ತಾನೆ ರಕ್ತ ಸುರಿಸಿ ಮನೆ ಕಟ್ಟಿರ್ತಾನೆ ಒಂದು ಆಸೆ ಇರ್ತಾ ಇದೆ ಬಡವನಿಗೆ ಏನು ನನ್ನ ಮನೆ ಚಂದ ಕಾಣ್ಲಿ ಅಂತಂದು ಒಂದು ಇಲ್ಕಲ್ ಗ್ರನೇಟ್ ಇಲ್ಕಲ್ದು ಒಂದು ಏನ ಹಾಕಬೇಕು ಅಂತಂದು ಇಲ್ಕಲಿಗೆ ಶೋರೂಮ್ಗೆ ಬರ್ತಾನೆ ಕಲ್ಲು ಅಂತ ಬರ್ತಾನೆ ಇವರು ಏನು ಬ್ರಸ್ ಅದಾರ ಕೆಲವೊಂದಿಷ್ಟು ಹೊರ ರಾಜ್ಯದ ಬ್ರಸ್ಟ್ರು ಲೋಫರ್ಗಳು ಏನದಾರ ಇವತ್ತು ಆ ಜನಗಳಿಗೆ ಮೋಸ ಮಾಡುವಂತ ವಿಚಾರ ನಡೆದಿದೆ ನೋಡ್ತಿರ್ಬೋದು ಒಂದೊಂದು ಮೂರು ಫುಟ್ ಮತ್ತು ಒಂದು ಹತ್ತು ಫುಟ್ ಇಂದ ಒಳಗೆ ಏಳು ಫುಟಿನ ಕಲ್ಲಿನ ರೊಕ್ಕ ಹೆಚ್ಚಿಗೆ ತಗೊಂತಾರೆ ಇವರು ಎಷ್ಟು ಮಟ್ಟಿಗೆ ಮೋಸ ಮಾಡ್ತಾರೆ ಇವರು ಲೋಫರ್ ಹೊಡಿಬೇಕು ಇವರಿಗೆಲ್ಲ ಜನಗಳಿಗೆಲ್ಲ ಮೋಸ ಮಾಡ್ತಾರಲ್ಲ ಇವರು ಇವತ್ತು ಬಡವರು ಅವರು ಶ್ರಮದ ಶ್ರಮದ ದುಡ್ಡಿನಿಂದ ಮನೆ ಕಟ್ತಾ ಇರ್ತಾರೆ ಇವರು ತಿನ್ನೋದ ಆಕಾರ ಇವರು ಸಿಕ್ಕಾಪಟ್ಟಿ ಜನಗಳಿಗೆ ಮೋಸ ಮಾಡ್ತಾರೆ ಇವರು ಅದು ಮೋಸ ಮೋಸ ಮಾಡದ ಜೊತೆಗೆ ಸರ್ಕಾರಿ ಜಾಗೇನು ಮೋಸ ಮಾಡ್ತಾ ಇದ್ದಾರೆ ಇವರು ಸರ್ಕಾರಿ ಜಾಗೆ ಸರ್ಕಾರ ರಸ್ತೆ ಕಬಳಿಸಿಕೊಂಡ್ರ ಸರ್ಕಾರ ಹಳ್ಳನೂ ಕಬಳಿಸಿಕೊಂಡ್ರ ಇವರು ಅದ್ರ ಜೊತೆ ಕೃಷಿ ಭೂಮಿನೂ ಕೂಡ ಹಿಂಗೆ ಹೋದ್ರಪ್ಪ ಅಂತಂದ್ರೆ ನಮಗೆ ಮುಂದೆ ನಮ್ಮ ಜ ನಮ್ಮ ಮುಂದಿನ ಪೀಳಿಗೆಗೆ ಅನ್ನ ಅನ್ನನು ಸಿಗಂಗಿಲ್ಲ ಕೃಷಿ ಭೂಮಿಯಲ್ಲಿ ಇರುವಂತಹ ಕೃಷಿ ಭೂಮಿ ಎಲ್ಲ ಹಾಳು ಮಾಡ್ಕೊಂತ ಹೋದ್ರೆ ಇವತ್ತು ಕೃಷಿ ಭೂಮಿ ಬಗ್ಗೆ ಇನ್ನೊಂದು ವಿಚಾರ ಹೇಳ್ಬಿಡ್ತೀನಿ ನಾನು ಇವತ್ತು ಎಲ್ಲೆಂದರಲ್ಲಿ ಒಂದು ಲೇಔಟ್ಗಳು ಮಾಡಕ್ಕೂ ತಾರ ಎಲ್ಲೆಂದರಲ್ಲಿ ಸೋಲಾರ್ ಪ್ಲ್ಯಾಂಟನ್ನು ಮಾಡೋಕ್ಕೂತಾರೆ ಹಿಂಗೆ ಆದ್ರೆ ಓದ್ರಪ್ಪ ಅಂತಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಕುಡಿಯೋದಕ್ಕೆ ನೀರು ಸಿಗೋಂಗಿಲ್ಲ ಅನ್ನನು ಸಿಗೋಂಗಿಲ್ಲ ಅಣ್ಣ ಇವತ್ತು ಮನುಷ್ಯ ಆರೋಗ್ಯವಾಗಿರ್ಬೇಕಾದ್ರಪ್ಪ ಅಂತಂದ್ರೆ ಅವ್ರು ಮುಖ್ಯವಾಗಿ ಬೇಕಾಗಿರೋದೇನು ಆಹಾರ ಆ ಆಹಾರ ಭೂಮಿನೇ ಆಹಾರ ಬೆಳೆಯುವಂಥ ಭೂಮಿನೇ ಇವರು ಕವಳಸೋಗ್ತಾರೆ ಜ ರೈತರು ಅಷ್ಟೇ ತಮಗೆ ಹೆಚ್ಚಿನ ಒಂದು ಲಾಭ ಸಿ ರೊಕ್ಕ ಸಿಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಆ ಇಂಥ ಭ್ರಷ್ಟರಿಗೆ ಕೊಡಕುತ್ತಾರೆ ಇವರು ಹೊಲನ ಮಾನ್ಯ ನಾನು ಎಲ್ಲ ನಮ್ಮ ರೈತ ಬಾಂಧವರಿಗೆ ಹೇಳ್ತೀನಿ ಇವ್ರು ಏನು ಇವ್ರು ನಿಮ್ಗೆ ಹೆಚ್ಚಿನ ರೊಕ್ಕ ಕೊಟ್ಟುಕೆಸಿ ಇವರು ಕೃಷಿ ಭೂಮಿ ಕೊಡಿ ನಮ್ಗೆ ಅಂತ ಹೇಳ್ತಾರೆ ಯಾರು ಕೂಡ ಭೂಮಿ ಕೊಡೋಕೆ ಹೋಗಬೇಡಿ ಮುಂದೆ ಇವತ್ತು ನಿಮ್ಮ ಭೂಮಿನಿಗೆ ಇವತ್ತು ಬಾಡಿಗೆ ರೂಪದಲ್ಲಿ ತೊಗೊಂತಾರೆ ಮುಂದೆ ಖರೀದಿ ಮಾಡಿದರೆ ಖರೀದಿ ಮಾಡಿಂದ ನಿಮಗೂ ಕೂಡ ತಿನ್ನೋದಕ್ಕೆ ಒಂದು ಗತಿಯ ಒಂದು ತುತ್ತು ಅನ್ನ ಸಿಗೋದಿಲ್ಲ ಇವು ಹೊರ ರಾಜ್ಯದಿಂದ ಬಂದಂಥ ಲೋಫರ್ಗಳಿಗೆ ಯಾರೂ ಕೂಡ ನೀವು ಭೂಮಿ ಕೊಡೋಕೆ ಹೋಗ್ಬೇಡಿ ಯಾಕಂತಂದ್ರೆ ಇವತ್ತು ಎಲ್ಲ ಅವ್ರೆಲ್ಲ ಇಲ್ಲೆಲ್ಲ ನಮ್ಮ ರಾಜ್ಯದ ಎಲ್ಲ ಕೃಷಿ ಭೂಮಿ ಹಾಳು ಮಾಡಿ ತಮ್ಮ ರಾಜ್ಯ ಬೆಳಸೋ ಅಂತ ವಿಚಾರ ಇಟ್ಕೊಂಡಿದ್ದಾರೆ ಅದಕ್ಕೆ ಉದಾಹರಣೆ ಇನ್ನೊಂದು ಹೇಳೋದಾದ್ರಪ್ಪ ಅಂತಂದ್ರೆ ಇವತ್ತು ಅವ್ರೇನು ಆಡಳಿತ ಏನೈತಿ ಹೊರ ರಾಜ್ಯದಿಂದ ಬಂದವರು ಒಡೆದು ತಿನ್ನೋ ಒಂದು ಆಡಳಿತ ಇದೆ ಇವತ್ತು ಎಲ್ಲ ಫ್ಯಾಕ್ಟ್ರಿಗಳು ಮುಚ್ಚಿ ಕಾರಣ ನಮ್ಮ ಕರ್ನಾಟಕದ ಫ್ಯಾಕ್ಟ್ರಿಗಳು ಮುಚ್ಚೋಗೋಕ್ಕೆ ಕಾರಣ ಹೊರ ರಾಜ್ಯದಿಂದ ಬಂದಂಥ ನಾಯಿಗಳದು ಯಾಕಂತಂದ್ರೆ ಇವತ್ತು ಹೊರ ರಾಜ್ಯದಿಂದ ಕಲ್ಲು ತೊಗೊಂಡ್ಬರ್ತಾರೆ ಇಲ್ಲಿ ಏನಿದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕಲ್ಲು ಮಾರ್ತಾರೆ ಐವತ್ತು ರೂಪಾಯಿನೂ ಮಾರ್ತಾರೆ ಅರವತ್ತು ರೂಪಾಯಿನೂ ಮಾರ್ತಾರೆ ನಮ್ಮ ಏನು ಕ್ವಾಲಿಟಿ ಇರುವಂಥ ಕಲ್ಲನ್ನು ಸರಿ ಇಲ್ಲ ಅಂತಂದು ಕೂಡ ಅವರು ಹೇಳ್ತಾರೆ ಇವತ್ತು ನಾವು ಮುದಗಲ್ ಗ್ರೇ ನೋಡಿರ್ಬೋದು ಹಿಮಾಲಯ ನೋಡಿರ್ಬೋದು ಎಷ್ಟು ಮಜಬೂತಾಗಿದೆ ಆ ಕಲ್ಲು ಶೇಕಡ ಇಪ್ಪತ್ತು ಎಮ್ ಎಮ್ ಕಲ್ಲು ಬರ್ತೈತೆ ಇವತ್ತು ರಾಜಸ್ಥಾನಲಿಂತ ಏನು ಕಲ್ಲು ಬರ್ತೀವಿ ಇವರು ರಾಜಸ್ಥಾನ ಆಯಿತು ನಮ್ಮಲ್ಲಿ ಆಂಧ್ರದಾಯಿತು ಇವರು ಕೃಷ್ಣಗಿರಿದು ಅದು ಇದು ಸುಡುಗಾಡ್ ತೊಗೊಂಬರ್ತಾರೆ ಇವರು ಕಲ್ಲು ಅದೊಂದು ತಗೊಂದ್ರಪ್ಪ ಅಂದ್ರೆ ಬರೀ ಹದಿನೈದು ಎಮ್ ಎಮ್ ಹದಿನಾರು ಎಮ್ ಎಮ್ ಉ ಅವು ಯಾವೂ ಕೂಡ ಬಾಳಿಕೆ ಬರುವಂಥ ಕಲ್ಲಲ್ಲ ನಮ್ಮ ರಾಜ್ಯದಲ್ಲಿ ಬೆಳೆಯುವಂಥ ಕಲ್ಲು ಏನು ಸಿಗ್ತದೆ ಆ ಕಲ್ಲು ನೀವು ಉಪಯೋಗಿಸ್ರಿ ಜನಗಳಿಗೆ ಮೋಸ ಮಾಡ್ತಾ ಇದನ್ನು ತಡೆಗಟ್ಟು ಒಂದು ವಿಚಾರಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಸಾಕಷ್ಟು ಬೇರೆ ಪತ್ರಿಕಾಗೋಷ್ಠಿ ನಡೆದಿದೆ ಮಾಧ್ಯಮಗೋಷ್ಠಿ ನಡೆಸಿದೆ ಹೋರಾಟನೂ ಕೂಡ ಮಾಡಿದೆ ಹಾಗಾಗಿ ಕೃಷಿಗೆ ಸಂಬಂಧಪಟ್ಟಿರುವಂತಹ ಭೂಮಿ ವಿರುದ್ಧ ಏನು ಹೋರಾಟ ಏನು ಮಾಡಿದ್ವಿ ಶೋರೂಮ್ ವಿರುದ್ಧ ಇವತ್ತು ಅದು ಅದ್ರ ಬಗ್ಗೆ ಏನು ಒಂದು ನಮಗೆ ಉತ್ತರನೂ ಸಿಗ್ತಾ ಇಲ್ಲ ತಾಲೂಕು ಆಡಳಿತದಿಂದ ಹಾಗಾಗಿ ತಾಲೂಕು ಆಡಳಿತ ನನಗೆ ನಾವು ತಾಲೂಕು ಆಡಳಿತಕ್ಕೆ ಆಡಳಿತಕ್ಕೆ ಒಂದು ಪ್ರಶ್ನೆ ಮಾಡಿದ್ದೀನಿ ನಮ್ಮ ಹೋರಾಟದ ಪ್ರತಿಫಲವಾಗಿ ನೀವೇನು ಮಾಡಿದಿರಿ ಇವತ್ತು ನಮ್ಮ ಉದ್ದೇಶಕ್ಕೂ ನಮ್ಮ ವೈಯಕ್ತಿಕವಾಗಿಯೂ ನಾವು ಹೋರಾಟ ಮಾಡಿಲ್ಲ ನಾವು ಜನಗಳಿಗೆ ಒಳ್ಳೆಯದು ಬಯಸೋದಕ್ಕೋಸ್ಕರ ಒಂದು ಹೋರಾಟ ಮಾಡಿದ್ವಿ ನಾವು ಹಾಗಾಗಿ ಇವತ್ತು ನಾನು ನನಗೆ ಇವತ್ತು ಒಂದು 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 ಪ್ರಶ್ನೆ ಕಾಡ್ತಾ ಇದೆ ಇಷ್ಟೆಲ್ಲ ನಾವು ಹೋರಾಟ ಮಾಡಿದ್ರು ಅಂದರೂ ಕೂಡ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಯಾಕೆ ಸುಮ್ಮನೆ ಕೂತ್ಕೊಂಡೈತಿ ಬಹುಶಃ ಅವ್ರ ನಾಲಿಗೆಗೆ ಮೂಗಿಗೆ ನೋಟಿನ ವಾಸನೆ ಏನಾದರೂ ಹತ್ತಿರಬಹುದು ಅಂತಂದು ನನಗನ್ನಿಸ್ತಾ ಇದೆ ಅವರ ಬಾಯಿಗೆ ಮತ್ತು ಮೂಗಿಗೆ ನೋಟಿನ ವಾಸನೆ ರುಚಿ ಹತ್ತಿರಬೋದು ಹಾಗಾಗಿ ತಾಲೂಕು ಆಡಳಿತ ಸುಮ್ಮನೆ ಕೂತ್ಕೊಂಡಿದೆ ಇವತ್ತು ಭ್ರಷ್ಟಾಚಾರ ಅನ್ನೋದು ಈ ತಾಲೂಕಿನಲ್ಲಿ ಸಿಕ್ಕಾಪಟ್ಟಿ ನಡೀತಾನೆ ಇದೆ ಅದಕ್ಕೆ ಅದರಲ್ಲಿ ಅಂದರೂ ಅಧಿಕಾರಿಗಳು ಮಾತ್ರ ಭ್ರಷ್ಟಾಚಾರಕ್ಕೆ ನಾವು ಮುಂದು ತಾವು ಮುಂದೆ ಅಂತಂದು ಪಾಳೆ ಹಚ್ಕೊಂಡು ಕುಂತ್ಕೊಂಡ್ರ ಹಾಗಾಗಿ ಮುಂದಿನ ತೀರ್ಮಾನದಲ್ಲಿ ಇದ್ರ ಬಗ್ಗೆ ಮತ್ತು ಇನ್ನೊಂದಿಷ್ಟು ಕೆಲವೊಂದಿಷ್ಟು ವಿಚಾರ ನಮ್ಮ ಹುಣಗುಂದ ತಾಲೂಕು ಅಧ್ಯಕ್ಷರು ಮಾತಾಡ್ತಿದ್ದಾರೆ ಇದ್ದಾರೆ ಇಪ್ಪತ್ತ್ ಮೂರನೇ ತಾರೀಕಿಗೆ ಇನ್ನೊಂದು ಬದ್ಧಿ ವಿಚಾರವಾಗಿ ಒಂದು ಹೋರಾಟ ಮಾಡ್ತಾ ಇದ್ದೀವಿ ಆ ವಿಚಾರ ಮುಗಿದ ತಕ್ಷಣ ನಾನು ಅದ್ರ ಬಗ್ಗೆ ಒಂದು ಪ್ರಸ್ತಾಪನೆ ಮಾಡ್ತೀನಿ ನಾವು ಚಿತ್ರ ಮಾಧ್ಯಮದವ್ರಿಗೂ ಹಾಗೂ ಪತ್ರಕರ್ತರಿಗೂ ಕೂಡ ನಮಸ್ಕರಿಸ್ತಾ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇಲ್ಕಲ್ ಹಾಗೂ ಹುಣಗುಂದ್ ತಾಲೂಕು ಘಟಕದ ವತಿಯಿಂದ ಇಲ್ಕಲ್ ನಗರದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರದ ವಿರುದ್ಧ ನಾವು ಸುಮಾರಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ಅದರಲ್ಲಿ ಪ್ರಮುಖವಾಗಿ ನಾವು ಈ ಹಿಂದೆ ಕಲ್ಲು ಶೋರೂಮು ಮತ್ತು ಕಲ್ಲು ಮಾರಾಟವನ್ನು ಮಾಡ್ತಕ್ಕಂಥ ವ್ಯಾಪಾರಸ್ಥರ ವಿರುದ್ದು ಕೂಡ ಹೋರಾಟವನ್ನು ಮಾಡಿದ್ವಿ ಅದೇ ರೀತಿ ಕೆಲವು ವರ್ಷಗಳಿಂದ ಸತತವಾಗಿ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದಂಥ ವಿಷಯದಲ್ಲೂ ಕೂಡ ನಾವು ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಆ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಇಲ್ಕಲ್ಲಿಂದ ಬಾಗಲಕೋಟೆವರೆಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರತಿಯೊಬ್ಬ ಕಾರ್ಯಕರ್ತರು ಪಾದಯಾತ್ರೆ ಮಾಡುವ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಕೃಷಿ ಮಾರುಕಟ್ಟೆಯಲ್ಲಿತಕ್ಕಂಥ ಅವ್ಯವಹಾರಗಳ ಬಗ್ಗೆ ತಿಳಿ ತಿಳಿಪಡಿಸಿದಾಗ ಅವರು ಕೂಡ ಈ ಒಂದು ವಿಷಯವನ್ನು ತಮ್ಮ ಒಂದು ಮಾನ್ಯ ನಿರ್ದೇಶಕರು ಕೃಷಿ ಮಾರಾಟ ಇಲಾಖೆ ಬೆಂಗಳೂರವರ ಅಧ್ಯಕ್ಷತೆಯಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮಾಡೋದ್ರ ಮುಖಾಂತರ ಒಂದು ಮೀಟಿಂಗನ್ನು ಮಾಡಿ ಆ ಮೀಟಿಂಗಲ್ಲಿ ಚರ್ಚೆಯನ್ನು ಕೂಡ ಮಾಡ್ತಾರೆ ಆ ಚರ್ಚೆಯಲ್ಲಿ ಅವರು ಹೇಳ್ತಾರೆ ಸಮಿತಿಯ ಕಡತ ನೋಟಿಸ್ ಸೀಟ್ನಲ್ಲಿ ಪ್ರಕರಣದ ಮಾಹಿತಿಯನ್ನು ನಮೂದಿಸಿ ಸಮಿತಿ ಸಮಿತಿಯ ಆಡಳಿತಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಹುನ್ಗುಂದ್ ಇವರಿಂದ ಸಹಿ ಪಡೆದು ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಂದು ಜರುಗಿ ಜರುಗಿದ ಸಮಿತಿಯ ಸಾಮಾನ್ಯ ಸಭೆಯ ವಿಷಯ ಸದರಿ ವಿಷಯವನ್ನು ಚರ್ಚಿಸಿ ಈ ಸಮಿತಿಯ ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಒಟ್ಟು ಮೂವತ್ತೊಂದು ಜನ ವರ್ತಕರಿಗೆ ನೋಟಿಸ್ತನ್ನು ನೀಡಲಾಗುತ್ತೆ ಸೊ ಅಂದ್ರೆ ಆ ಕೃಷಿ ಮಾರುಕಟ್ಟೆಯಲ್ಲಿ ಏನಾಗಿದೆ ಕೃಷಿ ಚಟುವಟಿಕೆಗೆ ಬಳಸಬೇಕಾದಂಥ ಆ ಒಂದು ಗುಡಾನ್ಗಳನ್ನು ಇವತ್ತು ಅವರು ಅಲ್ಲಿ ತಂಗಲಿಕ್ಕೆ ನಿವೇಶನಗಳನ್ನು ಮಾಡಿಕೊಂಡಿದ್ದು ಮತ್ತು ಬೇರೆ ಇನ್ನಿತರ ಚಟುವಟಿಕೆಗಳಿಗೆ ಅವರ ಬಾಡಿಗೆ ರೂಪದಲ್ಲಿ ಕೊಟ್ಟಿದ್ದು ಕಂಡು ಬಂದಿರುತ್ತೆ ಇದನ್ನು ಅಲ್ಲಿ ಅವರು ಕೂಡ ಹೋಗಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಕೂಡ ಅಂತ ಹೇಳ್ತಾರೆ ಮತ್ತಿದ್ರ ಜೊತೆಗೆ ನಮ್ಮ ಒಂದು ಕೃಷಿ ಮಾರುಕಟ್ಟೆಯಿಂದಲೂ ಕೂಡ ಒಂದು ನೋಟಿಸು ಕೂಡ ಹೋಗುತ್ತೆ ವರ್ತಕರು ಸದರಿ ನೋಟಿಸ್ ಪ್ರಶ್ನಿಸಿ ಕಾರ್ಯಾಲಯದಿಂದ ತಡೆಯಾಜ್ಞೆ ತರಬಾರದೆಂದು ಉಚ್ಚ ನ್ಯಾಯಾಲಯದಿಂದ ನ್ಯಾಯವಾದಿಗಳು ಶ್ರೀ ಗುರುದೇವ್ ಗಚ್ಚಿನಮಠ ಅವರ ಮೂಲಕ ಮೂವತ್ತು ದಿನದ ಜನ ವರ್ತಕರ ವಿರುದ್ಧ ಉಚ್ಚ ನ್ಯಾಯಾಲಯ ಧಾರವಾಡದಲ್ಲಿ ಕೂಡ ಕೆ ವಿ ಟಿಯನ್ನು ದಾಖಲೆ ಮಾಡಲಾಗತ್ತೆ ಇಷ್ಟು ಮಾಡಿದರೂ ಕೂಡ ಇವತ್ತು ಅಲ್ಲಿರ್ತಕ್ಕಂಥ ಏನು ಗೋದಾಮನ್ನ ಪಡ್ಕೊಂಡವರು ಅದರಲ್ಲಿ ಮನೆಯನ್ನು ನಿರ್ಮಿಸಿದಂಥ ದುಡ್ಡಿರ್ತಕ್ಕಂಥ ಬಲವಾದ ವ್ಯಾಪಾರ ಶಾಹಿಗಳು ಇವತ್ತು ಎಲ್ಲ ಕೋರ್ಟಿನ ಆದೇಶವನ್ನು ಗಾಳಿಗೆ ತೂರ್ಬಿಟ್ಟಿದ್ದಾರೆ ಅಧಿಕಾರಿಗಳಿಗೆ ಬೆಲೆಯನ್ನ ಮರ್ಯಾದೆಯನ್ನು ಕೊಡೋದನ್ನು ಕೂಡ ಮಾಡ್ತಿದ್ದಾರೆ ಇದರ ಜೊತೆಗೆ ಕೋರ್ಟಿನ ಆದೇಶವನ್ನು ಉಲ್ಲಂಘಿಸ್ತಕ್ಕಂಥದ್ದು ಇಲ್ಲಿ ನೇರ ನೇರವಾಗಿ ಕಂಡು ಬಂದು ಕೂಡ ಇಲ್ಲಿ ಯಾರು ಯಾರು ಕೂಡ ಏನು ಮಾಡ್ತಿಲ್ಲ ಅಧಿಕಾರಿಗಳು ಇಲ್ಲಿ ಸತ್ತಿದಾರೋ ಅಥವಾ ಬದುಕಿದಾರೋ ಕೆಲಸದಿಂದ ರಜೆಯನ್ನು ತಗೊಂಡಿದಾರೋ ಅಥವಾ ನಿವೃತ್ತಿಯನ್ನು ಪಡೆದಿದಾರೋ ಒಂದು ಕೂಡ ನಮ್ಗೆ ಅರ್ಥ ಆಗ್ತಿಲ್ಲ ಹೋರಾಟಗಾರರು ಹೋರಾಟವನ್ನು ಮಾಡ್ಕೊಳ್ಳದೆ ನಮ್ಮ ಕೆಲಸ ಆಗಿದೆ ಅಥವಾ ಇದು ನಮಗೆ ವಿಪರ್ಯಾಸವು ಅನ್ನೋ ರೀತಿಯಲ್ಲಿ ನಮಗೂ ಕೂಡ ಈ ಒಂದು ವಿಷಯಗಳ ಭಾವನೆಗಳನ್ನು ತರ್ತಾ ಇದೆ ಹೀಗಾಗಿ ಈ ಮೇಲ್ಕಂಡಕ್ಕೆ ವಿಷಯಕ್ಕೆ ಸಂಬಂಧಿಸಿದಂತೆ ಪತ್ರದಲ್ಲಿನ ಅಂಶಗಳನ್ನು ಈ ತರ ಅವರು ಕೂಡ ಒಂದು ಲೆಟರ್ ಆದೇಶ ಪತ್ರಿಕೆ ಕೂಡ ಬರುತ್ತೆ ಕಚೇರಿಯಲ್ಲಿ ಪರಿಶೀಲಿಸಲಾಗಿದೆ ಹುನಗುನ್ ಸಮಿತಿ ಇಲ್ಕಲ್ ಉಪ ಮಾರುಕಟ್ಟೆ ಪ್ರಾರಂಗಣದಲ್ಲಿ ನಿವೇಶಗಳನ್ನು ಲೀಸ್ ಕಮ್ ಸೇಲ್ ಆಧಾರದ ಮೇಲೆ ಹಂಚಿಕೆ ಪಡೆದ ವರ್ತಕರುಗಳು ಸದರಿ ನಿವೇಶನದಲ್ಲಿ ಅನುಮೋದಿತ ನೀಲಿ ನಕ್ಷೆ ಅನ್ವಯ ಕಟ್ಟಡ ನಿರ್ಮಿಸದೆ ವಾಸದ ಮನೆಗಳನ್ನು ನಿರ್ಮಿಸಿರುವ ಕುರಿತು ಪ್ರಯುಕ್ತ ಮಾನ್ಯ ನ್ಯಾಯ ಉಚ್ಚಾಲಯ ಧಾರವಾಡ ಪೀಠ ಇಲ್ಲಿ ದಾಖಲೆ ದಾಖಲಾಗಿದ್ದ ಪ್ರಕರಣ ಸಂಖ್ಯೆ ಹದಿನಾರು ಆರು ಸೊನ್ನೆ ಆರು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ತೀರ್ಪು ದಿನಾಂಕ ಐದು ಹತ್ತು ಎರಡು ಸಾವಿರದ ಅನ್ವಯ ಸಮಿತಿಯ ನಿಯಮಾನುಸಾರ ಕ್ರಮವಹಿಸಿದ್ದು ಕೆಳಕಂಡ ಹತ್ತೊಂಬತ್ತು ಸಂಖ್ಯೆ ಪಟ್ಟಿ ಕಾರ್ಯಕರ್ತರಿಗೆ ಕಾಲಂ ನಾಲ್ಕರಲ್ಲಿ ಕೇಂದ್ರ ಕಚೇರಿ ಆದೇಶನ್ವಯ ಹಂಚಿಕೆಯಾಗಿರುವ ನಿವೇಶಗಳನ್ನು ಹಂಚಿಕೆ ಆದೇಶವನ್ನು ರದ್ದುಪಡಿಸಲಾಗಿದೆ ಅಂತ ಹೇಳಿದರು ಅಂದರೆ ಅವರಿಗೂ ಕೂಡ ಕೊಟ್ಟಿರ್ತಕ್ಕಂಥ ಹಂಚಿಕೆ ಆದೇಶವನ್ನು ಕೂಡ ರದ್ದುಪಡಿಸಿ ಅಂತ ಹೇಳಿದೆ ಮುಂದುವರೆದ ಸದರಿ ಸತ್ವಗಳನ್ನು ಸಮಿತಿ ಹೆಸರಿಗೆ ಮಾರು ಮಾರು ನೊಂದ ನೋಂದಣಿ ಮಾಡಿಕೊಂಡಿರುವ ಕುರಿತು ಉಪ ನೋಂದಣಾಧಿಕಾರಿಗಳು ಪತ್ರ ಬರೆದು ಕ್ರಮವಹಿಸಲು ಉಪ ನೋದ ನೋಂದಣಾಧಿಕಾರಿಗಳಿಗೆ ಆ ರೀತಿ ಮಾನ್ಯ ಮಾಡಲು ಒಪ್ಪದಿದ್ದಲ್ಲಿ ಸದರಿಯವರು ಹಾಗೂ ಪ್ರಕರಣದಲ್ಲಿ ಅರ್ಜಿದಾರನು ಪ್ರತಿವಾದಿಗಳನ್ನು ಮಾಡಿ ಹೀಗೆ ಮುಟ್ಟುಗೋಲು ಮಾಡಿಕೊಂಡಿರುವ ಸತ್ತುಗಳನ್ನು ಏಕಪಕ್ಷೀಯವಾಗಿ ಸಮಿತಿ ಹೆಸರಿಗೆ ನೋಂದಣಿ ಮಾಡಲು ಉಪ ನೋಂದಣಾಧಿಕಾರಿ ನಿರ್ದೇಶನ ನೀಡಬೇಕೆಂದು ವಿನಂತಿ ಮಾನ್ಯ ಮಾನ್ಯ ನ್ಯಾಯಾಲಯ ಪ್ರಕರಣ ಕೂಡ ದಾಖಲೆಯನ್ನು ಮಾಡಿಕೊಂಡಿದ್ರೂ ಕೂಡ ಇಲ್ಲಿ ಯಾವುದೇ ಕೆಲಸಗಳು ಅಂದುಕೊಂಡಂಗೆ ಆಗ್ತಿಲ್ಲ ದಯವಿಟ್ಟು ಇದನ್ನು ಆದಷ್ಟು ಬೇಗ ತಾವು ಮಾಡದೇ ಇದ್ದರೆ ಮುಂದುವರೆದ ಭಾಗ ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬರುವ ಇಪ್ಪತ್ತ್ಮೂರನೇ ತಾರೀಕಿನಂದು ಕಲ್ಲು ಮಾರಾಟ ಶೋರೂಮ್ನ ವಿರುದ್ಧ ನಾವೇನು ಹೋರಾಟ ಮಾಡಿದ್ವಿ ಹತ್ತೊಂಬತ್ತಕ್ಕೆ ನಾವು ಆ ಒಂದು ಕಲ್ಲು ಮಾರಾಟಗಳ ಶೋರೂಮ್ನ ವಿರುದ್ಧ ಆ ಪ್ರತಿಭಟನೆಯನ್ನು ಅಂತ್ಯ ಮಾಡಿದ್ವಿ ಅವತ್ತು ಅಲ್ಲಿದ್ದಂಥ ಅಲ್ಲಿವರೆಗೆ ಕೆಲವೊಂದು ಅಲ್ಲಿ ಆದಂಥ ಒಂದು ವಾರ ಜಿ ಎಸ್ ಟಿ ಅಧಿಕಾರಿಗಳು ಅಲ್ಲಿಗೆ ಬಂದು ಹೋದರು ಅದಾದ ನಂತರ ಯಾವುದೇ ಥರದ ಜಿ ಎಸ್ ಟಿ ಅಧಿಕಾರಿಗಳು ಬರ್ತಾ ಇಲ್ಲ ಯಥಾ ರೀತಿಯಾಗಿ ಮತ್ತೆ ಗಾಡಿಗಳು ಜಿ ಎಸ್ ಟಿ ಇಲ್ಲದೆ ಓಡಾಡ್ತಿದ್ದಾವೆ ಅದನ್ನು ತಡಿಲಿಕ್ಕೆ ಮತ್ತು ಇಲ್ಲಿ ತಹಶೀಲ್ದಾರ್ ಅವರು ಅಲ್ಲಿಂದ ಡಿ ಸಿ ಅವ್ರ ಕಡೆಯಿಂದ ಏನು ಬಂದಿದ್ದರು ಪ್ರತಿಭಾರಿಯಾಗಿ ಯಾರು ಬಂದಿದ್ದರು ನಮಗೇನು ಭರವಸೆಯನ್ನು ನೀಡಿ ಕೊಟ್ಟಿದ್ದರು ಆ ಭರವಸೆ ಇನ್ನೂ ಕೂಡ ಈಡೇರಲಿಲ್ಲ ಇಲ್ಲಿ ಶೋರೂಮ್ಗಳ ವಿರುದ್ಧ ಯಾವುದೇ ಥರ ಪ್ರಕರಣಗಳು ದಾಖಲಾಗಲಿಲ್ಲ ಹೀಗಾಗಿ ಅವರು ಕೊಟ್ಟಂಥ ಭರವಸೆ ವಿರುದ್ಧ ಭರವಸೆ ಈಡೇರದೇ ಇರೋ ಕಾರಣಕ್ಕೆ ವಿರುದ್ಧ ನಾವು ಮತ್ತೆ ಇಪ್ಪತ್ತ್ಮೂರಕ್ಕೆ ಪ್ರತಿಭಟನೆಯನ್ನು ಮಾಡ್ತಿದ್ವಿ ಮತ್ತು ಹಾಗೂ ಕೃಷಿ ಮಾರುಕಟ್ಟೆಗೆ ಸಂಬಂಧಿಸಿದ ವಿಷಯವನ್ನು ಎರಡೂ ಇಟ್ಕೊಂಡು ಇನ್ನಿತರ ಕೆಲವೊಂದಿಷ್ಟು ವಿಷಯಗಳನ್ನ ತೆಗೆದುಕೊಂಡು ನಾವು ಇಪ್ಪತ್ತ್ ಮೂರನೇ ತಾರೀಕು ಇವರು ಮನುಷ್ಯರಲ್ಲ ಮನುಷ್ಯತ್ವದ ಗುಣಗಳು ಇವರಲ್ಲಿಲ್ಲ ಅಧಿಕಾರಿಗಳಲ್ಲಾಗಲಿ ಇಲ್ಲಿ ಯಾರು ಭ್ರಷ್ಟಾಚಾರವನ್ನು ಮಾಡ್ತಿದ್ದಾರೆ ಇವರಲ್ಲಾಗಲಿ ಇದು ಇದನ್ನು ಅರ್ಥಕೊಂಡು ನಾವು ಪ್ರಾಣಿಗಳನ್ನು ಇಟ್ಟುಕೊಂಡು ಕತ್ತೆಯೋ ಅಥವಾ ಎಮ್ಮೆಯನ್ನು ಇಟ್ಕೊಂಡು ಅವ್ರ ವಿರುದ್ಧ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಅವಳಿ ತಾಲೂಕುಗಳೆರಡೂ ಕೂಡ ಮಾಡುತ್ತಂತ ಈ ಮೂಲಕ ತಮ್ಗೆ ಹೇಳಿಕೆ ಇಷ್ಟಪಡ್ತೀನಿ